ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಬಂಧುಗಳೇ ನಾನು ಪ್ರತಿ ವರ್ಷ ಒಂದನೇ ತಾರೀಕು ಯಾವುದೇ ಸೆಲೆಬ್ರೇಟ್ ಮಾಡ್ಕೊಳ್ದಿದ್ರು ಮನೆಯಲ್ಲಿ ಬರ್ತಕ್ಕಂಥವ್ರಿಗೆ ಸಿಗ್ತಿದ್ದೆ ಅವೆಲ್ಲ ಬಂದು ನನಗೆ ವಿಶ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರಿ ಜೊತೆಗೆ ಕೇಕ್ ಕಟ್ ಮಾಡಿಸೋದು ಹಾರ ಹಾಕೋದಿದೆಲ್ಲ ಬಹುಶಃ ಹಲವಾರು ಕಾರಣಕ್ಕೆ ನಾನು ಯಾವುದೋ ಒಂದು ಕಾರಣವನ್ನು ಇಟ್ಕೊಂಡು ಈ ತೀರ್ಮಾನವನ್ನು ತಗೊಂಡಿಲ್ಲ ಹಲವಾರು ಕಾರಣಕ್ಕೆ ನಾನು ಈ ತೀರ್ಮಾನಕ್ಕೆ ಬಂದಿದ್ದೀನಿ ಇನ್ನು ಮುಂದೆ ಯಾವುದೇ ಬರ್ತ್ಡೇನ ಆಚರಣೆ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ತೀರ್ಮಾನ ಮಾಡಿದ್ದೀನಿ ಕೆಲವರು ಯಾರೋ ಬಡವರಿಗೆ ಸಹಾಯ ಮಾಡೋದೋ ಅಥವಾ ಇಲ್ಲ ಯಾವುದೋ ಸ್ಕೂಲ್ಗೆ ವಯಸ್ಸಾದಂಥ ಹಿರಿಕರಿಗೆ ಕೆಲವು ಹಣ್ಣು ಹಂಪ್ಲ ರೋಗಿಗಳ ಹಣ್ಣು ಕೊಡ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲೋ ನಮ್ಮ ತಾಲೂಕಿನಲ್ಲೋ ಅದು ಅವ್ರಿಗೆ ಬಿಟ್ಟು ವಿಚಾರ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಆದರೆ ನಾನು ಮೂವತ್ತೊಂದರಿಂದ ಮೂರ್ನಾಲ್ಕು ದಿವಸ ಬೆಂಗಳೂರಿನಲ್ಲಿ ಇರೋಲ್ಲ ಜೊತೆಗೆ ಮುಂಚಿತವಾಗಲಿ ಮೂವತ್ತು ಒಂದನೇ ತಾರೀಕು ಮೂರನೇ ತಾರೀಕು ಬಂದ ಮೇಲೆ ಆಗಲಿ ಅಥವಾ ನಾಳೆ ಹೋಗೋದ್ಕಿಂತ ಮುಂಚಿತವಾಗಲಿ ಸೊ ಯಾವುದೇ ಹಾರನ್ನು ಮತ್ತು ಕೇಕನ್ನು ನಾನು ಕಟ್ ಮಾಡೋದು ಬೇಡ ಅಂತ ಹೇಳಿ ತೀರ್ಮಾನ ತಗೊಂಡಿರೋದ್ರಿಂದ ಹಲವಾರು ಇದ್ರ ಹಿನ್ನೆಲೆಯಲ್ಲಿ ಕಾರಣ ಇದೆ ದಯಮಾಡಿ ನಿಮ್ಮ ಎಲ್ಲ ನನ್ನ ವಿಶ್ವಾಸ ಇರತಕ್ಕಂಥ ಎಲ್ಲ ಸ್ನೇಹಿತರಿಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ ನೀವೆಲ್ಲಿರ್ತೀರಿ ಅಲ್ಲೇ ನನಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿ ಕೆಲವ್ರಿಗೆ ಫೋನಲ್ಲಿ ಸಿಗ್ಬೋದು ಸಿಗದೇ ಇರ್ಬೋದು ಸಿಕ್ಕಿದ್ರೂ ಸಂತೋಷ ಫೋನಲ್ಲಿ ಸಿಗದೇ ಇದ್ರೂ ಸಂತೋಷ ಸೊ ಅದರಿಂದ ಯಾವುದೋ ದೇವಸ್ಥಾನಕ್ಕೆ ಹೋದಾಗ ಕೈ ಮುಗಿದ್ರೆ ಒಳ್ಳೆಯ ನಮ್ಮ ಮಣ್ಣನಿಗೆ ಅಂತ ಹೇಳಿದರೆ ಈ ರಾಜ್ಯದ ರೈತರು ಪರವಾಗಿ ಕೆಲಸ ಮಾಡುವಂಥ ಶಕ್ತಿ ಕೊಡು ಅಂತ ಕೇಳ್ಕಂಡ್ರೆ ಅದಕ್ಕಿಂತ ನನಗೆ ಹೆಚ್ಚು ನಿಮ್ಮ ಆಶೀರ್ವಾದ ಏನು ನಾನು ಎಕ್ಸ್ಪೆಕ್ಟ್ ಮಾಡಲ್ಲ ದಯಮಾಡಿ ಮೂವತ್ತೊಂದನೇ ತಾರೀಕಿನಿಂದ ನಾನು ಮೂರ್ನಾಲ್ಕು ದಿವಸ ಇಲ್ಲದೇ ಇರೋದ್ರಿಂದ ದಯವಿಟ್ಟು ಮನೆ ಹತ್ರ ಬರೋದು ಅಥವಾ ಬಂದ ಮೇಲೆ ಮತ್ತು ಕೇಕ್ ತಗೊಂಬಂದು ಕಟ್ ಮಾಡೋದು ಹಾರ ಹಾಕೋದು ಇದನ್ನೆಲ್ಲ ಸಂಪೂರ್ಣವಾಗಿ ಆ್ಯಸ್ ಆಗಿ ಆಗಿರಬೇಕು ಯಾವುದೇ ಕಾರಣಕ್ಕೆ ನಾನು ವಿನಯಪೂರ್ವಕವಾಗಿ ವಿನಂತಿಸ್ತೀನಿ ನನ್ನ ನಾಗಮಗಳ ಕ್ಷೇತ್ರದ ಬಂಧುಗಳಿರ್ಬೋದು ಜಿಲ್ಲೆಯ ಬಂಧುಗಳಿರ್ಬೋದು ಅಥವಾ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಇರ್ಬೋದು ಎಲ್ಲರಿಗೂ ಯಾರಿಗೂ ಇದರಲ್ಲಿ ಏನಾದರೂ ನೋವಾಗಿದ್ದರೆ ಬೇಜಾರು ಮಾಡ್ಕೋಬಾರ್ದು ದಯವಿಟ್ಟು ಅದ್ರಲ್ಲ ಸಹಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ ನಮಸ್ಕಾರ ಎಲ್ಲರು